ಮಾಡ್ತಾರಲ್ಲ.
ಅಲ್ಲ, ಆಲ್ರೆಡಿ ಗೋಶಾಲೆ ಇನ್ನೂ ಉದ್ಘಾಟನೆ ಆಗಿಲ್ಲ. ಒಂದು ಗೋಶಾಲೆ ಅದು ಚಪ್ಪಲಿ ಕಲ್ಲು ಹಾಕಿ ಎಲ್ಲ ರೆಡಿ ಮಾಡೋದಂತೆ, ಅದೇ ಉದ್ಘಾಟನೆ ಮಾಡಿಲ್ಲ.
ಹ್ಮ್.
ಈಗ ಇಲ್ಲಿ ಹೆಂಗೆ ಯಾವ ರೀತಿ ಗೋಶಾಲೆ ಮಾಡ್ತಾರೆ ನೋಡಿ. ಇಷ್ಟೊಂದು ದಿಂಡು ಕಲ್ಲುಗಳು ಕಟ್ಟಿ ದೊಡ್ಡದಾಗಿ ಏನಾರ ಒಂದು ವಾರ 15 ದಿವಸ ಮಳೆ ಹಿಡ್ಕೊಂಡ್ರೆ ಅದು ಕುಸ್ತೋಯ್ತದಲ್ಲ, ಅವಾಗ ಏನು ಮಾಡ್ತಾರೆ ನೋಡಿ. ನೋಡಿ ಅಲ್ಲಿ ತೋರಿಸಿ, ಅಲ್ಲಿ ಆ ಕಡೆ ತೋರಿಸಿ ಗೆಳೆಯರೆ. ನೋಡಿ ನೋಡಿ ಅಲ್ಲಿ ಹಂಗೆ ನೋಡಮ್ಮ ನೋಡಮ್ಮ ಅಲ್ಲಿ ಆ ಸೈಜ್ಗಳು ಕಟ್ಟಿ ಹಂಗೆ ಹಂಗೆ ಎತ್ತರದಲ್ಲಿ ಇರುತ್ತೋ ಹಿಂಗೆಲ್ಲ ಹಿಂಗೆ ಮಾಡೋರಲ್ಲಿ ಹಿಂಗೆ ಅದು ಕುಸ್ತೋಗ್ಬಿಟ್ರೆ ಮಳೆ ಒಂದು ವಾರ 15 ದಿವಸ ಹಿಡ್ಕೊಂಡ್ರೆ ಅದು ಕುಸ್ತೋಗುತ್ತಲ್ಲ. ಹೆಂಗೆ ಇವರು ಚಾಮುಂಡಿ ಬೆಟ್ಟನ ಯಾವ ರೀತಿ ರಕ್ಷಣೆ ಮಾಡ್ತಾವ್ರೆ?
ಅದೇ ಹೇಳೋದು.
8 ಜನ ಗ್ರಾಮ ಪಂಚಾಯತಿ ಸದಸ್ಯರು ಏನು ಮಾಡ್ತಾ ಇದ್ದೀರಿ?
ಅವ್ರಿಗೇನು ಬೇಕಾಗಿದೆ?
ಇಲ್ಲಿ ಗ್ರಾಮ ಪಂಚಾಯತಿ ಸದಸ್ಯ 8 ಜನ ಇದಾರಾ?
8 ಜನ ಇಲ್ಲಿರೋದು.
ಈಗ ಇದಕ್ಕಾಗಿಲ್ವಾ?
ಕಟ್ ಮಾಡಿ
ಕಾಡನ್ನ ಅರ್ಧ ಹಾಳು ಮಾಡಿದ್ದಾರೆ.
ನೋಡಿ, ಅದೇ ಚಾಮುಂಡಿ ಬೆಟ್ಟ ಗೋಪುರ.
ಏನು ಎಂತ ಇದಾಗುತ್ತೆ.
ಹಾಂ ನೋಡಿ, ಮರಗಳು ತರದಿಲ್ಲ ಅಂದ್ಬಿಟ್ಟು ಅರಣ್ಯ ಅಧಿಕಾರಿಗಳು ಹೇಳ್ತಾರಂತಲ್ಲ ನಿಮಗೆ, ಯಾವ ಮಟ್ಟಿಗೆ ಇವರು ಕೆಲಸ ಮಾಡ್ತಾಯಿದ್ದಾರೆ.
ಅರಣ್ಯ ಇಲಾಖೆ.
ಹೋಗ್ಬಿಟ್ಟಲ್ಗೆ ಇವಾಗ.
ರೆಕಾರ್ಡ್ ಆಗ್ಬಿಡ್ಲಿ.
ಹಾಂ.
ನೋಡಿ, ಈ ರೀತಿ ಮರಗಳು ತರೆದು ಮರಗಳ ಅಂಶ ಮಡಗಿದ್ದಾರೆ, ಬಂಡೆಗಳೆಲ್ಲ ಹಿಂಗೆ ತಳ್ಳಿದ್ದಾರೆ.
ಅರಣ್ಯ ಇಲಾಖೆ ಏನು ಮಾಡ್ತಿದೆ ಇಲ್ಲಿ?
ಚಾಮುಂಡಿ ಬೆಟ್ಟ ಉಳಿ ಅಂದರೆ ಹೆಂಗೆ ಉಳಿತಿದೆ ಚಾಮುಂಡಿ ಬೆಟ್ಟ?
ಅರಣ್ಯ ಇಲಾಖೆ ಏನು ಮಾಡ್ತಿದೆ?
ಅರಣ್ಯ ಇಲಾಖೆಯವ್ರು ಏನು ಮಾಡ್ತಾ ಇದ್ದಾರೆ?
ಸುಬಾಬುಲು ಮರ ಆಗಲಿ ಇನ್ನೊಂದು ಮರ ಆಗಲಿ.
ಯಾರಾಗಿರಲಿ, ಇಲ್ಲಿ ಮುಟ್ಟಬಾರ್ದು ಅವರು.
ಸಂಬಂಧಪಟ್ಟಂಥ PDO ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ? ಸಂಬಂಧಪಟ್ಟಂಥ ಗ್ರಾಮ ಪಂಚಾಯತಿ ಸದಸ್ಯರು 8 ಜನ, ಒಬ್ಬರು ಅಧ್ಯಕ್ಷರು 9 ಜನ ಇದ್ದಾರಲ್ಲ, ಈ 9 ಜನದ 8 ಜನದ ಪಾತ್ರ ಏನು? ಚಾಮುಂಡಿ ಬೆಟ್ಟ ಗುಳ ಮಾಡೋಕ್ಕೋಸ್ಕರ ಇವರು ಆಯ್ಕೆ ಆಗಿದ್ದಾರಾ? ಏನು ಚಾಮುಂಡಿ ಬೆಟ್ಟ ನೋಡಿ, ನೋಡಿ ಅಲ್ಲಿ ಗೋಪುರ ಅಲ್ಲಿ ಕಾಣ್ತೈತೆ ನೋಡಿ, ಅಲ್ಲಿ ನೋಡಿ ಅಲ್ಲಿ ಕಾಣ್ತೈತೆ ಗೋಪುರ, ಚಾಮುಂಡಿ ಬೆಟ್ಟದ ಗೋಪುರ ಅಲ್ಲಿ ಕಾಣ್ತೈತೆ ನೋಡಿ.
ಎಷ್ಟು ಮರಗಳು, ಏನು ಮನೆಗಳು, ದಿನ ದಿನ. ಹ್ಞೂ.
ಇಲ್ಲಿ ಈ ಥರ ಅಕ್ರಮಗಳು ಅನ್ಯಾಯಗಳು ಏನು ಅಂತ ಗೊತ್ತಾಗಲ್ಲ. ಸಂಬಂಧಪಟ್ಟ ಅಧಿಕಾರಿಗಳ ಸಂಪರ್ಕ ಮಾಡಿ ಏನು ಅಂತ ತಿಳ್ಕೊತೀವಿ. ನೋಡಿ ಯಾವ ಮಟ್ಟಕ್ಕೆ ಬಗ್ದಾಕವ್ರೆ ಚಾಮುಂಡಿ ಬೆಟ್ಟನ. ಇನ್ನು ಸ್ವಲ್ಪ ದಿವಸ ಹೋದರೆ ಬಂಡೆಗಳು ಇರಲ್ಲ, ಏನೂ ಇಲ್ಲ. ಮೊದಲೇ ಒಂದು ಗೋಶಾಲೆ ಇದೆ, ಆ ಗೋಶಾಲೆ ಇನ್ನೂ ಉದ್ಘಾಟನೆ ಆಗಿಲ್ಲ. ಆಗಲೇ ಇನ್ನೊಂದು ಗೋಶಾಲೆ ಹೆಸರಲ್ಲಿ ಈ ರೀತಿ ಚಾಮುಂಡಿ ಬೆಟ್ಟವನ್ನು ಮಟ್ಟ ಮಾಡೋದು, ಚಾಮುಂಡಿ ಬೆಟ್ಟವನ್ನು ಅಗದು ಬಗದು ಸಿಗದು ದಬಾಕೋದು ಯಾವ ಪುರುಷಾರ್ಥಕ್ಕೆ? ಸಂಬಂಧಪಟ್ಟ ಅಧಿಕಾರಿಗಳು ಏನು ಮಾಡ್ತಾವ್ರೆ? ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಇದು ನಿಮ್ಮ ಕ್ಷೇತ್ರ, ಚಾಮುಂಡಿ ಬೆಟ್ಟಕ್ಕೆ ಈಗ 2 ಸಾರಿ ಬಂದಿದ್ದೀರಿ. ನಿಮ್ಗೆ ಸಂಬಂಧಪಟ್ಟಂತರು ಎಡಬಳ ಇರ್ತಕ್ಕಂಥ ಅಧಿಕಾರಿಗಳು ಏನು ಮಾಹಿತಿ ಕೊಡಲಿಲ್ವಾ? ಅವ್ರ ಜವಾಬ್ದಾರಿ ಏನು ಹೇಳಿ? ನಿಮ್ಮ ಜೊತೆ ಆರ ತುರೆ ಹಾಕಕ್ಕೆ ಬರ್ತಾರಲ್ಲಪ್ಪ ಕಾರ್ಗಳಲ್ಲಿ, ಅವರ ಜವಾಬ್ದಾರಿ ಏನು? ಈ ಕ್ಷೇತ್ರದ ಶಾಸಕರಾದಂಥ GT ದೇವೇಗೌಡರು ಕರೆ ಮಾಡ್ತಾ ಇದ್ದೇವೆ, ಕರೆಯನ್ನು ಸ್ವೀಕರಿಸ್ತಾ ಇಲ್ಲ. ತುರ್ತಾಗಿ ಎಲ್ಲಿದ್ದಾರೋ ಅಂತ ನಮಗೆ ಗೊತ್ತಿಲ್ಲ. ನಾವು ಮಾನ್ಯ ಮುಖ್ಯಮಂತ್ರಿಗಳಿಗೆ ಪ್ರಶ್ನೆ ಮಾಡ್ತೇವೆ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಕಳೆದ ಒಂದು ತಿಂಗಳಿಂದ 2-3 ಸಾರಿ ಚಾಮುಂಡಿ ಬೆಟ್ಟಕ್ಕೆ ಭೇಟಿ ಕೊಟ್ಟಿದ್ದೀರಿ. ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ನಿಮ್ಮ ಎಡ ಬಲ, ನಿಮ್ಮ ಅಭಿಮಾನಿಗಳಿದಾರಲ್ಲ, ಅಭಿಮಾನಿಗಳಿಗೂ ಇಲ್ಲಿ ನಡೆಯತಕ್ಕಂಥ ಈ ಬಂಡೆನ ತಾಯಿನ ಗರ್ಭವನ್ನ ಬಗ್ದು ಅಗದು ಬಗ್ದು ಸಿಗದು JCBಲಿ ಹಾಳು ಮಾಡ್ತಾ ಇದಾರಲ್ಲ, ಇದು ನಿಮ್ಗೆ ಯಾರಿಗೂ ಗಮನಕ್ಕೆ ಬರ್ತಾ ಇಲ್ವ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ?
ಬಗೆದು.
ಎಸ್ ಸಿ ಮಹದೇವಪ್ಪನವರೇ, ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಸ್ ಸಿ ಮಹದೇವಪ್ಪನವರೇ, ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಲಕ್ಷ್ಮೀಕಾಂತ್ ರೆಡ್ಡಿ ಅವರೇ,
ಸಾಕು. ಜಿಲ್ಲಾ ಪಂಚಾಯತ್
ಏನಾಗ್ತಾ ಇದೆ ಚಾಮುಂಡಿ ಬೆಟ್ಟಲ್ಲಿ?
ಜಿಲ್ಲಾ ಪಂಚಾಯತ್.
ಪಂಚಾಯತಿ CO ಏನ್ ಮಾಡ್ತಾ ಇದಾರೆ?
CO madam
ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು ಏನ್ ಮಾಡ್ತಾ ಇದಾರೆ?
ಅವ್ರು ಬರಲ್ಲ.
ನಮ್ಮ ಸಂಸದರಾದಂಥ ಯದುವೀರ್ ಅವ್ರು ಏನ್ ಮಾಡ್ತಾ ಇದ್ರಿ?
ಮೂಡ.
ಮೂಡ ಅಧ್ಯಕ್ಷರು ಏನ್ ಮಾಡ್ತಾ ಇದ್ರಿ? ದಯಮಾಡಿ ನಮ್ಮ ಕೆಂಗಣ್ಣಿಗೆ ಗುರಿ ಆಗ್ಬೇಡಿ, ತಾಯಿಯ ಶಾಪಕ್ಕೆ ಗುರಿ ಆಗ್ಬೇಡಿ, ಪರಿಸರವನ್ನು ಹಾಳು ಮಾಡಿ ಪ್ರಕೃತವನ್ನು ಹಾಳು ಮಾಡಬೇಡಿ. ನಂದಿ ಕುಸಿತದಿಂದ ಇನ್ನೂ ಅದಕ್ಕೆ ಮುಕ್ತಿ ದೊರಕಿಲ್ಲ.
ಕೊಡಕ್ಕಾಗ್ತಿಲ್ಲ.
ಆಗ್ಲೇ ಇನ್ನೊಂದು ಅನಾಹುತ ಸಂಭವಿಸಿದ್ರೆ ಇದಕ್ಕೆ ಆಗ ಹೊಣೆ ಯಾರು? ಯೋಚನೆ ಮಾಡಿ. ನೀವು ನಿಜವಾಗ್ಲೂ ಪ್ರಾಮಾಣಿಕವಾಗಿ ಸಂವಿಧಾನಬದ್ಧವಾಗಿ ನೀವು ರಾಜಭಾರ ಮಾಡ್ತಾ ಇದ್ರೆ ಈ ಕೂಡಲೇ ಇದನ್ನು ತಡೆ ಹಿಡಿಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ, ಕನ್ನಡಾಂಬೆ ರಕ್ಷಣಾ ವೇದಿಕೆಯಿಂದ, ಪರಿಸರ ಪ್ರಕೃತಿ ಪರಿಸರ ಪ್ರೇಮಿಗಳಿಂದ ಸಮಸ್ತ ಮೈಸೂರಿನ ಜನತೆಗೆ ತಿಳಿಸಿ ಇದನ್ನು ನಿಲ್ಲಿಸಬೇಕು ಅಂತ ಹೇಳ್ತಾ ನನ್ನ ಮಾತಾ ಸಮರ್ಪಿಸ್ತಾ ಇದ್ದೀನಿ.